ಎಲ್ಲರಿಗೂ ನಮಸ್ಕಾರ. Vijayashakti Newsಗೆ ಸ್ವಾಗತ. ಮಿಸ್ಟರ್ ಅಂಡ್ ಮಿಸಸ್ ಮನ್ಮಥ ಚಲನಚಿತ್ರವು ಇವತ್ತು ನೂರ ಎಪ್ಪತ್ತೈದನೆಯ ದಿನದ ಸಂಭ್ರಮ ಅದ್ಧೂರಿಯಾಗಿ ಆಚರಿಸುತ್ತಿದ್ದಾರೆ. ಬನ್ನಿ ವೀಕ್ಷಕರೇ, ನೋಡೋಣ.
ಇದರಲ್ಲಿ ಆಗಮಿಸ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ವಂದನೆಗಳು ಸಲ್ಲಿಸ್ತಾ, ಇಂದಿನ ಈ ಒಂದು ಸಿಚುವೇಶನಲ್ಲಿ ಒಂದು ವಾರ ಎರಡು ವಾರ ಹೋಗುವಂಥ ಕನ್ನಡ ಪಿಕ್ಚರ್ಗಳು ಭಾಳ ವಿರಳವಾಗಿಬಿಟ್ಟಿದೆ. ಅಂಥದ್ರಲ್ಲಿ ನೂರ ಎಪ್ಪತ್ತೈದನೇ ದಿನ ಸಂ- ಆ, ಪೂರೈಸಿ ಚಿತ್ರಮಂದಿರದಲ್ಲಿ ಇನ್ನೂ ಪ್ರದರ್ಶನ ಆಗ್ತಾ ಇದೆ ಅಂದರೆ ಅದು ಒಂದು ಒಳ್ಳೆ ಬೆಳವಣಿಗೆ ಅಂತ ಅನಿಸುತ್ತೆ. ಇಂಥ ಹೊಸ ಕಲಾವಿದರಿಗೆ ನಮ್ಮ ಕರ್ನಾಟಕ ಜನ ಪ್ರೀತಿಯಿಂದ ಚಿತ್ರಮಂದಿರಕ್ಕೆ ಬಂದು ಅವರ ಅಭಿಮಾನ ತೋರಿಸಿ ಕಲಾವಿದರು ಪ್ರೋತ್ಸಾಹಿಸಬೇಕು ಅಂತ ನಾನು ಈ ಮಾಧ್ಯಮದ ಮೂಲಕ ಅವರಲ್ಲಿ ಮನವಿ ಮಾಡ್ಕೊತೀನಿ. ಯಾಕೆಂದರೆ ಇವತ್ತು ಭಾಳ ಒಂದು ರಾಜ್ಕುಮಾರ್ ಅವರು ಮತ್ತು ಅಂಬರೀಷ್ ಅವರು, ವಿಷ್ಣುವರ್ಧನ್ ಅವರು ಇದ್ದಂಥ ಕಾಲದಲ್ಲಿ ಹಂಡ್ರೆಡ್ ಡೇಸು, ಐವ ಐವತ್ತು ದಿನ, ನೂರು ದಿನ ಅನ್ನೋದನ್ನ ನಾವು ಕೇಳಿದ್ದು. ಇವಾಗ ಭಾಳ ಅಪರೂಪ ಆಗ್ಬಿಟ್ಟೈತೆ ನಾವು ಕೇಳೋದು. ಹಂಡ್ರೆಡ್ ಡೇಸ್ ಅಂದರೆ ಹಂಡ್ರೆಡ್ ಡೇಸ್ ಹೋಗ್ತಾ ಇದೆಯಾ, ಆ ಥರ ಬಂದ್ಬಿಟ್ಟಿದೆ. ಹಾಗಾಗಿ ಇವತ್ತು ನಮ್ಮ ಸುಬ್ರಹ್ಮಣ್ಯ ಅವರು ಆ ಮಿಸ್ಟರ್ ಅಂಡ್ ಮಿಸ್ಟರ್ ಮನ್ಮಥ ಒಂದು ಒಳ್ಳೆ ಕಾಮಿಡಿ ಸಿನಿಮಾ ಮಾಡಿದ್ರು, ಹಾಸ್ಯ ಪ್ರಧಾನ ಚಿತ್ರ. ದಯವಿಟ್ಟು ಅವರು ಇನ್ನೂ ಒಂದು ಒಂದು ಹೊಸ ಪ್ರಯೋಗ, ಇವತ್ತು ದಿನ ನೂರೈವತ್ತು ಇನ್ನೂರು ರೂಪಾಯಿ ಏನು ಸಿನಿಮಾ ದರ ಮಾಡಿದ್ದಾರೆ, ಅದು ಜನಕ್ಕೆ ಒಳ್ಳೇದಲ್ಲ. ಕಮ್ಮಿ ಮಾಡಿದ್ರೆ ರೇಟು ಜನ ಚಿತ್ರಮಂದಿರಕ್ಕೆ ಬರ್ತಾರೆ ಅನ್ನೋ ಒಂದು ಉದ್ದೇಶನ ಅವ್ರು ತೋರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಪ್ರತಿ ಚಿತ್ರಮಂದಿರದಲ್ಲೂ ಕಡಿಮೆ ದರದಲ್ಲಿ ಸಿನಿಮಾ ಪ್ರದರ್ಶನ ಮಾಡಿದ್ರೆ ಬರುವಂಥ ಚಿತ್ರರಸಿಕರಿಗೆ ಒಂದು ಅಭಿಮಾನ ಬರುತ್ತೆ. ಇವತ್ತು ಒಬ್ಬ ಕೂಲಿ ಕಾರ್ಮಿಕ ನಮಗೆ ಇವತ್ತು ಮೇಯ್ನು ಪ್ರೇಕ್ಷಕ ಯಾರು ಅಂತ ಅಂದ್ರೆ ಆಟೋ ಆಟೋ ರಿಕ್ಷಾ ಚಾಲಕರು, ಹೋಟೆಲ್ ಮಾಲೀಕ, ಹೋಟೆಲ್ ಸರ್ಪ್ಲಸ್ ಮತ್ತೆ ಮಧ್ಯಮ ವರ್ಗದವರು ನಮಗೆ ಅಭಿ ಅಭಿಮಾನಿ ದೇವರುಗಳು. ಇವರಿಂದ ನಮ್ಮ ಸಿನಿಮಾ ಇವತ್ತು ಯಶಸ್ವಾಗಿ ಓಡೋ ಓಡೋಂಥದ್ದು. ಅವ್ರಿಗೆ ಒಂದು ದಿನದ ಕೂಲಿ ನಾನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ. ಇವತ್ತು ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಟಿಕೆಟ್ ಇಟ್ಬಿಟ್ರೆ ಅವ್ರು ಎಲ್ಲಿ ಬಂದು ಸಿನಿಮಾ ನೋಡ್ತಾರೆ ಪಾಪ? ಒಂದ್ ದಿನದ ದುಡ್ಡನ್ನೆಲ್ಲ ಅವ್ರು ನೋಡಿದ್ರೆ ವಾರಕ್ಕೆ ಹದಿನೈದು ಹದಿನೈದು ಪಿಕ್ಚರ್ ಬರುತ್ತೆ, ಯಾವ ಪಿಕ್ಚರ್ ಅಂತ ನೋಡ್ತಾರೆ ನಾವು? ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬಂದ್ರೆ ಅವರು ಸಿನಿಮಾ ಚಿತ್ರಮಂದಿರಕ್ಕೆ ಬರ್ತಾರೆ. ಕಡಿಮೆ ದರ ಇದ್ರೆ ಒಂದಲ್ಲ ಎರಡು ಹತ್ತು ಪಿಕ್ಚರ್ ಬಂದು ಬಂದು ನೋಡ್ತಾರೆ ಅವರು. ದಯವಿಟ್ಟು ಚಿತ್ರಮಂದಿರದ ಚಿತ್ರಮಂದಿರದಲ್ಲಿ ತಮ್ಮ ದರವನ್ನ ಹೆಚ್ಚು.
ಈಗ ನಮ್ಮ ಸುನೀಲ್ ಕುಮಾರ್ ಅವರು ನಮಗೆ ಅಷ್ಟಿಷ್ಟು ಸಪೋರ್ಟ್ ಮಾಡಿಲ್ಲ. ಪ್ರತಿಯೊಂದು ಮೀಡಿಯಾದಲ್ಲೂ, ಪ್ರತಿಯೊಂದು ಯೂಟ್ಯೂಬಲ್ಲೂ ಬರೋ ಥರ ಚಾನಲ್ ಮಾತಾಡಿ, ತುಂಬಾ ಸುಮಾರು ಇವರೇ ಒಂದು ಎರಡು ಅವರ್ ಹೌಸ್ಫುಲ್ ಆಗ್ಬೇಕು ಅನ್ನೋ ಒಂದು ಆ, ಅಭಿಮಾನಿಗಳನ್ನ ಕಲಿಸ್ಕೊಟ್ಟಿದ್ದಾರೆ. ಕನ್ನಡ ಸಿನಿಮಾ ನೋಡಿ, ಇಂಥ ಒಂದು ಕಮ್ಮಿ ಬಜೆಟ್ ಅಲ್ಲಿ ಯಾರು ಈ ಸಿನಿಮಾ ಮಾಡಕ್ ಆಗಲ್ಲ, ಮತ್ತೆ ಅದೇ ರೀತಿ ಟಿಕೆಟ್ ಬೆಲೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸುಮಾರು ಹೆಲ್ಪ್ ಮಾಡಿದ್ದಾರೆ. ನಟರು, ನಿರ್ಮಾಪಕರು, ನಿರ್ದೇಶಕರು, ಟಿವಿ ಚಾನಲ್ ಸುನೀಲ್ ಕುಮಾರ್ ಅವರು ಎರಡು ಮಾತು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು Mister and Missus Manmatha hundred and seventy five days ಓಡ್ತಾ ಇದೆ. Mostly last two three years ಅಲ್ಲಿ ಅಥವಾ ಲಾಸ್ಟ್ ಟೆನ್ ಇಯರ್ಸ್ ಅಲ್ಲಿ ಇದೇ ಒಂದು ಬಿಗ್ ನ್ಯೂಸ್ ಅಂತ ಅನ್ಬೋದು ಸಿನಿಮಾ ಇಂಡಸ್ಟ್ರಿಯಲ್ಲಿ. ಎಲ್ಲ ಸಿನಿಮಾಗಳು ಈ ತರ ಓಡ್ಲಿ ಅಂತ ನಾವು ಆಸೆ ಪಡ್ತೀವಿ. ಆ, ಸುಬ್ರಹ್ಮಣ್ಯ ಅವರು ಫಸ್ಟ್ ಡೇ ನಮ್ಗೆ ಸಿನಿಮಾ ನೋಡಕ್ ಬನ್ನಿ, ನೋಡಿ ಅಂತ ಹೇಳಿದಾಗ ಆಲ್ಮೋಸ್ಟ್ ನಾವು ವೈಟ್ ಫೀಲ್ಡ್ ಕಡೆಗೆ ಶೋ ಇಟ್ಟಿದ್ರು. ಯಾಕೆ ಹೋಗೋದಪ್ಪ ಅಷ್ಟ್ ದೂರ ಅನ್ಕೊಳ್ತಾ ಇದ್ವಿ. ಆಲ್ಮೋಸ್ಟ್ ಟೂ ಅವರ್ ಡ್ರೈವ್ ಮಾಡ್ಕೊಂಡು ಹೋಗಿ, ಬಟ್ ಇಡೀ ಮೂವಿ ನೋಡಿದಾಗ ಏನೋ ಒಂದು ಡಿಫ್ರೆಂಟ್ ಇದೆ, ಎಂಟರ್ಟೈನ್ಮೆಂಟ್ ಇದೆ ಮತ್ತು ಒಂದು ಒಳ್ಳೆ ಸಮಾಜಕ್ಕೆ ಮೆಸೇಜ್ ಇದೆ ಅಂತ ನೋಡಿದ ತಕ್ಷಣ ಖುಷಿ ಆಯ್ತು. ಆಮೇಲೆ ಸುಬ್ರಹ್ಮಣ್ಯ ಅವರು ಮಾಡುವಂತ ಜೋಶು, ಪ್ರಯತ್ನ ಇಂಪಾರ್ಟೆಂಟ್. ನನಗೆ ಏನನ್ಸಂದ್ರೆ, ಒಬ್ಬ ಪ್ರೊಡ್ಯೂಸರ್, ಅವರು ಪ್ರೊಡ್ಯೂಸರು, ಆಕ್ಟರ್ ಕೂಡ. ಈ ಪ್ರೊಡ್ಯೂಸರ್ ಗೆದ್ರೆ ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಎರಡ್ ಮೂರು ಸಿನಿಮಾಗಳನ್ನ ಮಾಡ್ಬೋದು. ಅವ್ರಿಗೆ ಗೆಲ್ಲಕ್ಕೆ ನಮ್ಗೆ ಏನ್ ಸಪೋರ್ಟ್ ಮಾಡ್ಬೇಕು ಮಾಡೋಣ ಅಂತ ಫಸ್ಟ್ ಡೇ ನೋಡಿದ ತಕ್ಷಣ ಆವತ್ತಿನಿಂದ ಇಲ್ಲಿವರೆಗೂ ಕಂಪ್ಲೀಟ್ ಅವ್ರಿಗೆ ಡಿಜಿಟಲ್ ಪ್ರಮೋಷನ್ಸ್ ಸಪೋರ್ಟ್ ಏನೇನ್ ಕೇಳ್ತಾರೆ, ಎನಿ ಟೈಮ್ ನಾವು ಎಲ್ಲಾ ಶೋಗಳನ್ನ ಅಟೆಂಡ್ ಮಾಡಿದೀನಿ, ಎಲ್ಲಾ ಫಂಕ್ಷನ್ ಅಟೆಂಡ್ ಮಾಡಿದೀನಿ. ಯಾವತ್ತು ನಾವು ಅವ್ರ ಜೊತೆಗೆ ಇರ್ತೀವಿ. ಈ ಸಪೋರ್ಟ್ ಇಂದಾನೆ ಅವರು ಆಲ್ರೆಡಿ ಈಗ ಎರಡ್ ಮೂರು ಸಿನಿಮಾಗಳನ್ನ ಅನೌನ್ಸ್ ಮಾಡಕ್ಕೆ ರೆಡಿ ಆಗಿದ್ದಾರೆ. ಸೊ ಈ ತರ ಜೋಶು ಪ್ರೊಡ್ಯೂಸರ್ಸ್ ಅಲ್ಲಿ ಇದ್ರೆ ಎಲ್ಲಾ ಕಲಾವಿದರಿಗೂ, ಎಲ್ಲಾ ತಂತ್ರಜ್ಞರಿಗೂ ಕೆಲಸಗಳು ಸಿಗುತ್ತೆ. ಇಂಡಸ್ಟ್ರಿ ಯಾವಾಗಲೂ ನಮ್ದು ಎವರ್ ಗ್ರೀನ್ ಆಗಿರುತ್ತೆ. Thank you Subrahmanya sir.
ಇಡೀ ಕರ್ನಾಟಕ ಮಾಧ್ಯಮದಲ್ಲಾಗ್ಲಿ, ಡಿಸ್ಟ್ರಿಬ್ಯೂಟರ್, ಎಕ್ಸಿಬ್ಯೂಟರ್, ನಮ್ಮ ಮರಿಸ್ವಾಮಿ.